ಇವತ್ತು ಅಲೋಶಿಯಸ್ ಕಾಲೇಜಿನಲ್ಲಿ ಏನು ಮಾದಕ ದ್ರವ್ಯ ಸೇವನೆಯ ವಿರುದ್ಧವಾದಂತಹ ಒಂದು ಜಾಗೃತಿ ಅಭಿಯಾನ ಮತ್ತು ಸೈಬರ್ ಕ್ರೈಮ್ ಅಲ್ಲಿ ಸ್ಪೇಸಲ್ಲಿ ಹೇಗೆ ತಮ್ಮನ್ನು ತಾವು ರಕ್ಷಿಸಿಕೊಳ್ಬೇಕು ಅನ್ನೋದ್ರ ಬಗ್ಗೆ ಒಂದು ಜಾಗೃತಿ ಅಭಿಯಾನವನ್ನು ರೋಟರಿ ಕ್ಲಬ್ ವತಿಯಿಂದ ಇವತ್ತು ಇಲ್ಲಿ ಆಯೋಜಿಸಲಾಗಿತ್ತು. ಇದರಲ್ಲಿ ಮುಖ್ಯವಾಗಿ ಡಿಗ್ರಿ ಕಾಲೇಜ್ನ ವಿದ್ಯಾರ್ಥಿಗಳು ಬಂದಿದ್ದರು. ಸೊ ಇವತ್ತು ಆ, ವಿದ್ಯಾರ್ಥಿಗಳಲ್ಲಿ ಮಾದಕ ವಸ್ತು ಸೇವನೆ ಸ್ವಲ್ಪ ಜಾಸ್ತಿ ಆಗ್ತಾ ಇರೋದು ಸ್ವಲ್ಪ ಕಳವಳಕಾರಿ ಅಂಶವಾಗಿದ್ದು, ಈ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ಜಾಗೃತರಾಗಿರಬೇಕು ಮತ್ತೆ ಪೊಲೀಸರು ಈಗ ಒಂದು ಏನು ಒಂದು ಹೊಸ ಕ್ಯೂ ಆರ್ ಕೋಡ್ ಅನ್ನುವಂಥ ಒಂದು ಆಪ್ಷನ್ನ ರೆಡಿ ಮಾಡಿದ್ದಾರೆ. ಸೊ ಎಲ್ಲ ಕ್ಯಾಂಪಸ್ಗಳಲ್ಲಿ ಕ್ಯೂ ಆರ್ ಕೋಡ್ನ ಅಳವಡಿಸ್ತಾ ಇದ್ದೀವಿ. ಅದನ್ನು ಉಪಯೋಗಿಸಿಕೊಂಡು ವಿದ್ಯಾರ್ಥಿಗಳು ಯಾವುದೇ ರೀತಿಯ ಸಂಶಯಾಸ್ಪದವಾದಂತಹ ವ್ಯಕ್ತಿಗಳು ಈ ಎನ್ ಡಿ ಪಿ ಎಸ್ ಕೇಸ್ಗಳಿಗೆ ಸಂಬಂಧಪಟ್ಟಂತೆ ಇದ್ರೆ ರಿಪೋರ್ಟ್ ಮಾಡ್ಬೋದು. ಅದರಲ್ಲಿ ನಾವು ಕಾರ್ಯ ಪ್ರವೃತ್ತರಾಗಿ ಆಕ್ಷನ್ ತಗೊಂತೀವಿ ಅನ್ನೋದನ್ನ ಕೂಡ ಇವತ್ತು ಮನದಟ್ಟು ಮಾಡಿ ತಿಳಿಸಿದ್ದೀವಿ. ಹಾಗೆ ಕೂಡ ಸೈಬರ್ ಸ್ಪೇಸ್ನಲ್ಲಿ ಯಾವ ರೀತಿಯಾಗಿ ತಾವು ಕಾಳಜಿಯನ್ನು ವಹಿಸಬೇಕು ಮತ್ತೆ ಸೇಫ್ ಆಗಿ ಹೇಗಿರಬೇಕು ಮತ್ತೆ ವಿದ್ಯಾರ್ಥಿಗಳು ಸೇಫ್ ಆಗಿರೋದ್ರಿಂದ ಅವರು ತಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಕೂಡ ಹೇಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಕೂಡ ಇವತ್ತು ಒಂದೆರಡು ವಿಚಾರಗಳನ್ನ ಈ ವಿದ್ಯಾರ್ಥಿಗಳೊಂದಿಗೆ ಹಂಚ್ಕೊಂಡಿರ್ತೀನಿ.
ನಮ್ಮ ನಗರದಲ್ಲಿ ಪ್ರತ್ಯೇಕವಾಗಿ ನಮ್ಮ ಶಾಲಾ ಕಾಲೇಜುಗಳಲ್ಲಿ ಹಾಗೂ ಯೂನಿವರ್ಸಿಟಿಗಳಲ್ಲಿ ಈ ಡ್ರಗ್ಸ್ ಅಂತ ಏನು ನಶೆ ಮಾಡುವಂಥದ್ದು ಏನು ಅಭ್ಯಾಸ ಇದೆ ಮಕ್ಕಳಲ್ಲಿ, ಇದು ಹೊರಗೆ ಹೋಗಬೇಕು. ನಮ್ಮ ಭಾರತವನ್ನು ನಶಾ ಮುಕ್ತ ಭಾರತವಾಗಿ ಮಾಡಿಸಬೇಕು. ಈ ಉದ್ದೇಶದಿಂದ ನಮ್ಮ ಕಾ ನಮ್ಮ ಯೂನಿವರ್ಸಿಟಿಯಲ್ಲಿ ಇವತ್ತು ನಮಗೆ ಈ ಪ್ರೋಗ್ರಾಮನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ರೋಟ್ರಾಕ್ಟರ್ಸ್ ಸೇರಿಕೊಂಡಿದ್ದರು. ರೋಟರಿ ಮ್ಯಾಂಗ್ಳೂರ್ ಸೆಂಟ್ರಲ್ ಇವರಿಂದ ನಮಗೆ ತುಂಬ ಪ್ರೇರಣೆ ಸಿಕ್ಕಿತು. ಅವರು ಈ ಪ್ರೋಗ್ರಾಮನ್ನು ಮಾಡಿದರು, ನಮ್ಮ ನಮ್ಮೊಂದಿಗೆ ಮಾಡಿದರು. ನಮ್ಮ ಮಕ್ಕಳಿಗೆಲ್ಲ ಈ ಬಗ್ಗೆ ಅರಿವು ಮೂಡಿಸಿದ್ದಕ್ಕೆ ಅವರಿಗೆ ನಾನು ತುಂಬ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಇದರ ಜೊತೆಗೆ ನಾನು ಏನು ಹೇಳಲಿಕ್ಕೆ ಇಷ್ಟಪಡುತ್ತೇನೆ ಅಂತ ಹೇಳಿದರೆ, ನಮ್ಮ ಈ ಯುವ ಪೀಳಿಗೆ ಈ ಒಂದು ಕೆಟ್ಟ ಚಟದಿಂದ ಹೊರಗೆ ಬರಲಿ. ತುಂಬ ಜನರು ಇದರಿಂದ ನರಳುತ್ತಿದ್ದಾರೆ. ಅವರು ಮಾತ್ರ ಅಲ್ಲ, ಅವರ ಕುಟುಂಬದವರು, ನಾವು ಟೀಚರ್ಸ್ ಮತ್ತು ಅವರಿಗೆ ಯಾರೆಲ್ಲ ಇದ್ದಾರೆ ಅವರೊಟ್ಟಿಗೆ ಎಲ್ಲರೂ ಇದರಲ್ಲಿ ಭಾಗಿಯಾಗಿದ್ದಾರೆ. ಆದ್ದರಿಂದಾಗಿ ಈ ಒಂದು ನಶೆ ಏನು ಇದೆ, ಇದನ್ನು ಆದಷ್ಟು ಬೇಗ ನಮ್ಮ ದೇಶದಿಂದ, ನಮ್ಮ ಇಡೀ ಜಗತ್ತಿನಿಂದ ಹೊರಗೆ ಬರಲಿ ಅಂತ ನನ್ನ ಆಸೆ.
ಮಂಗಳೂರಿನ ಪ್ರತಿಷ್ಠಿತ ಸಂತ ಅಲೋಶಿಯಸ್ ಕಾಲೇಜಿನಲ್ಲಿ ಇವತ್ತು ರೋಟರಿ ಕ್ಲಬ್ ಸೆಂಟ್ರಲ್, ಅದೇ ರೀತಿಯಲ್ಲಿ ರೋಟ್ರಾಕ್ಟ್ ಕ್ಲಬ್ ಇವತ್ತೊಂದು ಉತ್ತಮವಾದ ಪ್ರೋಗ್ರಾಮನ್ನು ಕೇವಲ ಇದು ಒಂದು ಕಾಲೇಜಿನಲ್ಲಿ ಮಾತ್ರ ಅಲ್ಲದೆ ಹಲವಾರು ಕಾಲೇಜುಗಳಲ್ಲಿ ಇವತ್ತು ನಡೆಸಿಕೊಂಡು ಬಂದಿದೆ. ಇವತ್ತು ಆಂಟಿ ಡ್ರಗ್ ಅವೇರ್ನೆಸ್ ಡ್ರೈವ್ ಮತ್ತು ಸೈಬರ್ ಕ್ರೈಮ್ ಅವೇರ್ನೆಸ್ ಬಗ್ಗೆ ಇವತ್ತು ಅವರೊಂದು ಒಳ್ಳೆಯ ಸೆಮಿನಾರ್, ಅದೇ ರೀತಿಯಲ್ಲಿ ಕ್ವೆಶ್ಚನ್ ಮತ್ತು ಆನ್ಸರ್ ಸೆಷನ್ ಅನ್ನು ನಡೆಸಿಕೊಂಡಿದ್ದಾರೆ. ಇದೇ ರೀತಿಯ ಪ್ರೋಗ್ರಾಮ್ ವಿದ್ಯಾರ್ಥಿ ಸಮುದಾಯ ಇನ್ನಷ್ಟು welcome ಮಾಡುತ್ತದೆ, ಸ್ವಾಗತ ಮಾಡುತ್ತದೆ. ಪ್ರತಿಯೊಂದು ಕಾಲೇಜಿನಲ್ಲಿ ಈ ರೀತಿಯ ಪ್ರೋಗ್ರಾಮ್ ನಡೆಸಬೇಕು. ಪೊಲೀಸ್ ಪ್ರಶಾಸನ ಅದರೊಂದಿಗೆ ನಾವು ಎಲ್ಲರೂ ಸಪೋರ್ಟ್ ಮಾಡಬೇಕು. ಸ್ಟೂಡೆಂಟ್ ಕಮ್ಯುನಿಟಿ ಒಟ್ಟು ಬಂದು, ಯೂತ್ ಕಮ್ಯುನಿಟಿ ಒಟ್ಟು ಬಂದು ಈ ಡ್ರಗ್ಸ್ ಮತ್ತು ಸೈಬರ್ ಕ್ರೈಮ್ ಇದರ ಅಗೇನ್ಸ್ಟ್ ನಾವು ಹೋರಾಟ ಮಾಡಿ ನಮ್ಮ ಒಂದು ಸ್ಟೂಡೆಂಟ್ ಕಮ್ಯುನಿಟಿಯನ್ನು ಮೇಲೆ ತರುವಂತಹ ಪ್ರಯತ್ನವನ್ನು ನಾವು ಪ್ರಾಮಾಣಿಕವಾಗಿ ಮಾಡಬೇಕಾಗಿದೆ. ಇವತ್ತು ಮಂಗಳೂರಿನಲ್ಲಿ ಮಾತ್ರವಲ್ಲದೆ ಹಲವಾರು ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ಯಾವ ರೀತಿಯಲ್ಲಿ ವಿದ್ಯಾರ್ಥಿಗಳು, ಅವರ ಕುಟುಂಬ ಇದಕ್ಕೆ ಬಲಿಯಾಗ್ತಿದ್ದಾರೆ. ಇದನ್ನೆಲ್ಲ ನಿಲ್ಲಿಸಿ ನಾವೆಲ್ಲರೂ ಒಂದಾಗಿ ದೇಶವನ್ನು ಕಟ್ಟುವಂಥ ಒಂದು ಪ್ರಯತ್ನವನ್ನು ಮಾಡಬೇಕಂತ ನಾನು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.
ಇವತ್ತು ನಮಗೆ ಆ್ಯಂಟಿ ಡ್ರಗ್ಸ್ ಮತ್ತು ಸೈಬರ್ ಕ್ರೈಮ್ ಬಗ್ಗೆ ಒಂದು ವರ್ಕ್ಶಾಪ್ ಇತ್ತು. ಅದರಲ್ಲಿ ಡಾಕ್ಟರ್ಸ್ ಎಲ್ಲ ಬಂದು ನಮಗೆ ತುಂಬ ಇಂಪಾರ್ಟೆಂಟ್ ಸೂಚನೆಗಳೆಲ್ಲ ಹೇಳಿದ್ದಾರೆ. ಆಮೇಲೆ ಪೊಲೀಸ್ ಇಲಾಖೆಯಿಂದ ಎ ಸಿ ಪಿ ನಜ್ಮಾ ಫಾರೂಕಿ ಅವರು ಸೈಬರ್ ಕ್ರೈಮ್ ಬಗ್ಗೆ ತುಂಬ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆಮೇಲೆ ಡಿ ಸಿ ಪಿ ಅವರು ಕೂಡ ಬಂದು ನಮಗೆ ಡ್ರಗ್ಸ್ ಬಗ್ಗೆ ಎಲ್ಲ ತುಂಬ ಇಂಪಾರ್ಟೆಂಟ್ ಥಿಂಗ್ಸನ್ನು ಹೇಳಿದ್ದಾರೆ.
My name is uh, Janvi Kotian and I'm studying in Saint Aloysius deemed to be University. I'm the president of Rotaract Club of Saint Aloysius. Uh, we had a very informative session today about cybercrime and drug, drug abuse, and we gained a lot of information and knowledge, and this awareness has uh, reached out to many people. Yes, this kind of awareness is really necessary because the modern generation has been uh, involving in many such uh, illicit kind of activities, and by doing such sessions we are uh, promoting knowledge and information about what kind of illicit activities should be avoided by the current generation, and we can shift to a better perspective.